ಶಾಲೆಗಳ ಮೈದಾನಗಳನ್ನ ಶೈಕ್ಷಣಿಕೇತರ ಚಟುವಟಿಕೆಗಳಿಗೆ ಬಳಸದಂತೆ ದಕ್ಷಿಣ ಕನ್ನಡ ಜಿಲ್ಲಾ ಶಾಲಾ ಶಿಕ್ಷಣ ಇಲಾಖೆ ನಿರ್ದೇಶಕರ ಸುತ್ತೋಲೆ ಸರಿಯಾದ ಕ್ರಮವಲ್ಲ ಅಂತ ಸದ್ಯ ಈಗ ಶ್ರೀರಾಮ ಸೇನೆ ಮುಖ್ಯಸ್ಥ ಪ್ರಮೋದ್ ಮುತಾಲಿಕ್ ಕಿಡಿಕಾರಿದ್ದಾರೆ. ಈ ಕುರಿತಾಗಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಇದು ರಾಜ್ಯ ಸರ್ಕಾರದ ಹಿಂದೂ ವಿರೋಧಿ ಸ್ಪಷ್ಟವಾಗಿದೆ ಅಂತ ಹೇಳಿದ್ದಾರೆ. ಹುಬ್ಬಳ್ಳಿಯಲ್ಲಿ ಮಾತನಾಡಿದ ಇವರು, ದಕ್ಷಿಣ ಕನ್ನಡ ಜಿಲ್ಲಾಧಿಕಾರಿ ಹಾಗೂ ಸರ್ಕಾರದ ಕ್ರಮವನ್ನ ಖಂಡಿಸ್ತೇನೆ ಅಂತ ಕಿಡಿಕಾರಿದ್ದಾರೆ.
ಸರ್ಕಾರಿ ಸ್ಕೂಲು ಕಾಲೇಜ್ಗಳಲ್ಲಿ ಮೈದಾನದಲ್ಲಿ ಶೈಕ್ಷಣಿಕ ಶಿಕ್ಷಣದ ಬಿಟ್ಟು ಬೇರೆ ಯಾವುದೇ ಚಟುವಟಿಕೆಗಳಿಗೆ ಅವಕಾಶ ಇಲ್ಲ ಅಂತನ್ನುವಂಥದ್ದು ಆರ್ಡರನ್ನು ಹೊರಡಿಸಿದ್ದಾರೆ. ನಾನು ಹೇಳೋದು ಇದನ್ನು ಖಂಡಿಸ್ತಾ ಇದ್ದೀನಿ, ಇದನ್ನು ವಿರೋಧಿಸ್ತಾ ಇದ್ದೀವಿ ನಾವು. ಇಲ್ಲಿಯ ಮೈದಾನ ಅಥವಾ ಸರ್ಕಾರಿ ಶಾಲೆ ಕಾಲೇಜುಗಳಿರ್ಬೋದು, ಎಲ್ಲವೂ ಹಿಂದೂಸ್ತಾನದಲ್ಲೇ ಇದೆ. ನಿಮ್ಮ ಸರ್ಕಾರದ, ಕರ್ನಾಟಕ ಕಾಂಗ್ರೆಸ್ ಸರ್ಕಾರದ ಗುರಿ ಆರ್‌ಎಸ್‌ಎಸ್ ಮೇಲಿದೆ, ಇವ್ರ ಗುರಿ ಗಣೇಶೋತ್ಸವ ಮೇಲಿದೆ, ಶ್ರೀಕೃಷ್ಣ ಜನ್ಮಾಷ್ಟಮಿ ಮೇಲಿದೆ, ಸರಸ್ವತಿ ಪೂಜೆ ಮೇಲಿದೆ, ಶಾರದಾ ಪೂಜೆ ಮೇಲಿದೆ. ಸೊ ಇದು ಇವರು ಗುರಿ ಇಟ್ಟುಕೊಂಡು ಈ ಆರ್ಡರನ್ನು ಮಾಡಿದ್ದಾರೆ. ಅಂದರೆ ಹಿಂದೂ ವಿರೋಧಿಗಳು ಹಿಂದುತ್ವದ ಚಟುವಟಿಕೆಯ ಒಂದು ಅತ್ಯಂತ ವೈಜ್ಞಾನಿಕವಾದಂಥ, ಅತ್ಯಂತ ಶಾಸ್ತ್ರೋಕ್ತವಾದಂಥ ಈ ಕಾರ್ಯ ಯಾರಿಗೂ ಕೂಡ ತೊಂದರೆ ಇಲ್ಲ. ಇದನ್ನು ಎಲ್ಲರೂ ಆಚರಣೆ ಮಾಡಬಹುದು. ಮಾನವತೆಯ ಹಿನ್ನೆಲೆಯಲ್ಲಿ ಸರಸ್ವತಿ ಪೂಜೆ ನಡೆಯುತ್ತೆ, ಶಾರದಾ ಪೂಜೆ ನಡೆಯುತ್ತೆ, ಶ್ರೀಕೃಷ್ಣನ ಪೂಜೆ ನಡೆಯುತ್ತೆ, ಗಣೇಶೋತ್ಸವ ನಡೆಯುತ್ತೆ. ಸೊ ಇದು ಯಾವ ನೀತಿ ಅನುಸರಿಸ್ತಾ ಅಂದರೆ ಕಾಂಗ್ರೆಸ್ನವರು ಬಟ್ಟ ಬಯಲಾದ್ರೆ ನೀವು ನೇರವಾಗಿ ಹಿಂದೂ ವಿರೋಧಿ ಅಂತನ್ನುವಂಥದ್ದು ಬಹಳ ಸ್ಪಷ್ಟವಾಗಾಯಿತು. ಒಂದು ಮುಸ್ಲಿಂ ತುಷ್ಟೀಕರಣ ಮತ್ತು ಸೆಕ್ಯುಲರ್ ಹೆಸರಿನಲ್ಲಿ ಹಿಂದೂ ಸಂಪ್ರದಾಯವನ್ನು, ಸಂಸ್ಕೃತಿಯನ್ನು ಒಂದು ನಿಲ್ಲಿಸುವಂಥ ಪ್ರಯತ್ನವನ್ನು ಮಾಡ್ತಾ ಇದ್ದಾರಲ್ಲ, ಇದು ಖಂಡನೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.